ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನೋಡಿ, ಈ ರೀತಿ ಏನಾಗಿರ್ತವೆ, ಅಡಿಕೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದ್ದೆಲ್ಲ ಸುಟ್ಟೋಗ್ಬಿಟ್ಟಿದೆ.
ಒಲೆ ನೋಡ ಮರ ಕರ್ರಗಾಗ್ಬಿಟ್ಟೈತಿ.
ಸೊ ಇಂತಹ ಸಂದರ್ಭದಲ್ಲಿ ನೀವು ಆದಷ್ಟು ನೀರನ್ನು ಕೊಟ್ಬಿಟ್ಟು ಗಿಡಗಳಿಗೆ ಸಫರ್ ಆಗೋದನ್ನು ತಡೆಗಟ್ಟಬೇಕು ಒಂದನೇದು. ಎರಡನೇದು, ಇದಕ್ಕೆ ಸಕ್ಕರೆ, ಬೆಲ್ಲ, ನೀರು ಅವೆಲ್ಲ ಕೊಡೋದ್ರಿಂದ ಏನೂ ಉಪಯೋಗ ಆಗಲ್ಲ. ನೀವು ಏನು ಮಾಡ್ಬೋದು ಅಂತ ಅಂದರೆ, ಆ ಎಲೆಗಳು ಕೊಳೆಯದ ಹಾಗೆ ತಡೆಗಟ್ಟಬೇಕು ಮತ್ತು ಹುಳುಗಳ ಬಾಧೆ ಆಗಬಾರ್ದು. ಅವಾಗ ಏನು ಮಾಡಬೇಕು, ಒಂದು M45 mancozeb 75 ಆಗಿರ್ಬೋದು, ಕಾರ್ಬನ್ಡೈಜಿಮ್ ಆಗಿರ್ಬೋದು, ಕಾರ್ಬನ್ಡೈಜಿಮ್ ಪ್ಲಸ್ ಮ್ಯಾಂಕೋಜೆಬ್ ಆಗಿರ್ಬೋದು, ಒಟ್ಟಾರೆ ಈ ರೀತಿ ಇರ್ತಕ್ಕಂತಹ ಶಿಲೀಂಧ್ರ COC ಆಗಿರ್ಬೋದು, ಈ ರೀತಿ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕಗಳನ್ನು ಒಂದು ರೌಂಡ್ ಸಿಂಪಡಣೆ ಮಾಡ್ಬೇಕು. ಇದಕ್ಕೆ ಸಿಂಪಡಣೆ ಮಾಡಿದಾಗ ಏನಾಗ್ತೈತೆ, ಕೊಳೆ ರೋಗ ತಡೆಗಟ್ಬೋದು ಮತ್ತು ಕೀಟಗಳ ಹಾವಳಿಯಿಂದ ತಡೆಗಟ್ಬೋದು. ಎಲೆ ಸರ್ಫೇಸ್ ಏನಾದರೂ ಚೆನ್ನಾಗಿತ್ತು, ಹಚ್ಚ ಹಸಿರುವಾಗಿತ್ತು ಅಂತಂದರೆ ಅದಕ್ಕೆ ಸ್ವಲ್ಪ ಫುಡ್ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಹೌದಾ ಲೈಟಾಗಿ ಹೌದಲ್ಲ ನನಗೆ ಅದಕ್ಕೆ ಕೊಡಬೇಕಾಗ್ತದೆ. ಹೇಳೋದಕ್ಕೆ ಈ ಹ್ಯೂಮಿಕ್ ಆ್ಯಸಿಡ್ ಇರ್ತಕ್ಕಂಥ ಕಂಟೆಂಟ್ ಕೊಟ್ಟರು ಪರವಾಗಿಲ್ಲ. ಅದಕ್ಕೆ ಸ್ವಲ್ಪ ಏನಂದರೆ ಈ ಮನುಷ್ಯರಿಗೆ ಹಿಂಗೆ ಗ್ಲೂಕೋಸನ್ನು ಕೊಟ್ಟರೆ ಹೆಂಗಾಗುತ್ತಲ್ಲ ಆ ರೀತಿ ಆಗ್ತದೆ. ಇವುಗಳನ್ನು ಹೊರತುಪಡಿಸಿ ನೀವು ಏನಾದರೂ ಅದು ಇದು ಕೊಟ್ಟರೆ, ಆ ಕಂಪ್ನಿಯವ್ರು ಬಂದರು ಈ ಕಂಪ್ನಿಯವ್ರು ಬಂದರು ಅದೆಲ್ಲ ಹಾಳಮುಳ ಮಾಡಿದರೆ ನಿಮ್ಮನ್ನು ಚೆನ್ನಾಗಿ ಹೆರ್ದೋಗ್ತಾರೆ ಅಷ್ಟೇ. ಇದೇ ವಾಸ್ತವ, ನಾನು ಹೇಳಿರೋದೇ ಸತ್ಯ ಇದು. ಯಾಕಂದರೆ ಇದೇ ರೀತಿ ತೋಟಗಳನ್ನು ಒಂದು 2, 3, 4 ಸರಿ ಮಾಡಿಕೊಟ್ಟಿದ್ದೆ, ಕಳೆನಾಶಕ ಹೊಡೆದವು ಸರಿ ಮಾಡಿಕೊಟ್ಟಿದ್ದೆ, ಅವೆಲ್ಲ ವೀಡಿಯೋ ಹಾಕಿದ್ದೀನಿ. ಧನ್ಯವಾದಗಳು. ಓಕೆ.